ಬಳ್ಳಿಗೆ ಒಂದೇ ಕುಂಬಳಕಾಯಿ ಆಗಿದೆ. ದಾದನವರೆಲ್ಲ ಹೇಳ್ತಾ ಇದ್ದರು, ಬಳ್ಳಿಗೆ ಒಂದು ಕುಂಬಳಕಾಯಿ ಆಗಬಾರ್ದು, ಎರಡರು ಕಡಿಮೆ ಅಂತಂದರೂ ಆಗಬೇಕು, ಒಂದಾದರೆ ಅಪಶಕನ ಅಂತ ಹೇಳ್ತೀವಿ. ಆಮೇಲೆ ನಾವು ಮಳೆಗಾಲದಲ್ಲಿ ನೆಟ್ಟಿರುವಂಥ ವೀಳ್ಯದೆಲೆ ಕುಡಿ ನೋಡಿ ಇವಾಗ ಹಿಂಗೆ ಚಿಗುರು. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಕೊಡವಿ ಮೀನನ್ನು ತಂದಿದ್ದೀವಿ ನಾವು. ನೋಡಿ ಇವತ್ತಿನ ಭಯಂಕರ ಗಾಳಿ. ಚಳಿಗಾಲದಲ್ಲಿ ಇದೇ ಥರ ಅಲ್ವಾ, ಗಾಳಿ ಜೋರು ಬೀಸ್ತಾ ಇರುತ್ತೆ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರ ಅನ್ಕೊಂತೀನಿ. ಇನ್ನೊಂದು ತಿಂಡಿಯಾಗಿ ಕೆಲಸಗಳನ್ನೆಲ್ಲ ಶುರು ಮಾಡ್ತಾ ಇದ್ದೀನಿ. ಇವಾಗ ನಂದು ಕೊಟ್ಟಿಗೆ ಕೆಲಸ ಆಯಿತು, ಮತ್ತು ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟಾಯಿತು, ಮತ್ತು ಗಿಡಗಳಿಗೆಲ್ಲ ನೀರು ಬಿಟ್ಟಿದ್ದಾಯಿತು. ಮತ್ತು ನಿಮ್ಮೆಲ್ಲರಿಗೂ ಇವತ್ತಿನ ವ್ಲೋಗ್ಗೆ ಸ್ವಾಗತ ಆಯಿತಾ. ಹಾಗೆ ಇವತ್ತಿನ ವ್ಲೋಗನ್ನು ಕೂಡ ಶುರು ಮಾಡೋಣ. Let's go friends. ಹಾಗೆ ನಮ್ಮ ತೋಟದಲ್ಲಿ ಒಂದು ಕುಂಬಳಕಾಯಿ ಆಗಿದೆ ಆಯಿತಾ. ಇದು ಬಳ್ಳಿಗೆ ಒಂದೇ ಕುಂಬಳಕಾಯಿ ಆಗಿದೆ. ದಾದನವರೆಲ್ಲ ಹೇಳ್ತಾ ಇದ್ದರು, ಬಳ್ಳಿಗೆ ಒಂದು ಕುಂಬಳಕಾಯಿ ಆಗಬಾರ್ದು, ಎರಡರು ಕಡಿಮೆ ಅಂತಂದರೂ ಆಗಬೇಕು, ಒಂದಾದರೆ ಅಪಶಕನ ಅಂತ ಹೇಳ್ತಾಯಿದ್ರು. ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಬಳ್ಳಿಗೆ ಒಂದೇ ಕಾಯಿ ಆಗಬಾರ್ದು ಅಂತ ಹೇಳ್ತಾರೆ, ಗೊತ್ತಿಲ್ಲ. ನಾನು ಕೇಳ್ತಾ ಇದ್ದೆ, ಎಂತಕ್ಕೆ ಕಾಯಿ ಒಂದೇ ಬಿಟ್ಟರೆ ಎಂತ ಮಾಡೋಕ್ಕಾಗ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇವತ್ತಿನ ಭಯಂಕರ ಗಾಳಿಗೆ ನೋಡಿ ಈ ಥರ ಒಣಗಿರೋ ಹಾಳೆ ಮರದ ಮೇಲೆಲ್ಲ ಇರುತ್ತೆ ನೋಡಿ, ಅದೆಲ್ಲನೂ ಬಿದ್ದಿದೆ. ಇವತ್ತು ಹಾಳೆಗಳನ್ನ ಕಡಿಯೋದಕ್ಕೆ ಬರಲೇ ಇಲ್ಲ, ಯಾಕೆಂತಂದರೆ ತುಂಬ ಗಾಳಿ ಬೀಸ್ತಾ ಇತ್ತು. ಹಾಗಾಗಿ ತೋಟಕ್ಕೆಲ್ಲ ಬರೋದಕ್ಕೆ ಭಯ ಆಯಿತು. ಹಾಗಾಗಿ ಇವತ್ತು ತೋಟಕ್ಕೆ ಬಂದು ಹಾಳೆಗಳನ್ನ ಕಡಿತಾ ಇಲ್ಲ. ಆಮೇಲೆ ನಾವು ಮಳೆಗಾಲದಲ್ಲಿ ನೆಟ್ಟಿರುವಂಥ ವೀಳ್ಯದೆಲೆ ಕುಡಿ ನೋಡಿ ಇವಾಗ ಹಿಂಗೆ ಚಿಗುರು ಬಂದಿದೆ. ಪ್ರತಿಯೊಂದು ಅಷ್ಟೇ ಒಳ್ಳೆ ಚಿಗುರು ಬಂದಿದೆ. ನಾವು ಸತ್ತೋಗ್ತದೆ ಅನ್ನೋ ಅಂದ್ಕೊತಿದ್ವಿ, ಅಂತೂ ಒಳ್ಳೆ ರೀತಿ ಬದುಕಿದೆ ಎಲ್ಲನೂ ಬಳ್ಳಿ. ನೋಡಿ ಅಲ್ಲೊಂದಿದೆ, ಓಕೆ ಈ ಕಡೆಗೆ ಇಲ್ಲಿ ಒಂದು, ಇಲ್ಲಿ ಮತ್ತು ಇಲ್ಲಿ, ಆಮೇಲೆ ಅಲ್ಲಿ ಅದೊಂದು ನೋಡಿ, ಎಲ್ಲನೂ ಚೆನ್ನಾಗಿ ಚಿಗುರು ಬಂದಿದೆ ಅಲ್ವಾ. ನೀವು ವೀಳ್ಯದೆಲೆ ಕುಡಿಗಳನ್ನೆಲ್ಲ ನೆಡುತ್ತಿದ್ದರೆ ದಾದ ತೋರಿಸಿದ ರೀತಿಯೇ ನೋಡಿ. ನೋಡಿಲ್ಲ ಅಂದವರು ನನ್ನ ಬ್ಲಾಗ್ಸಲ್ಲಿ ಚೆಕ್ ಮಾಡಿ. ನಾನು ವೀಳ್ಯದೆಲೆ ಕುಡಿಯನ್ನು ನೆಡುವಂಥ ಬ್ಲಾಗ್ ಸಪ್ರೇಟಾಗಿ ಮಾಡಿದ್ದೀನಿ, ಬೇಕು ಅಂದವರು ಚೆಕ್ ಮಾಡಿ ವಿಡಿಯೋವನ್ನು ನೋಡಿ ಆಯಿತಾ ಗೈಸ್.
ಆಮೇಲೆ ಫ್ರೆಂಡ್ಸ್, ನಮ್ಮನೆ ಜಂಬೆ ಹಣ್ಣಿನ ಮರಕ್ಕೆ ಎಷ್ಟೆಲ್ಲ ಹೂ ಬಿಟ್ಟಿದೆ ಅಂತೀರಿ. ಇಲ್ಲಿ ನೋಡಿ, ಕೆಳಗಡೆ ಎಲ್ಲ ಪಿಂಕ್ ಪಿಂಕ್ ಆಗಿ ಹೂಗಳು ಜಾಸ್ತಿ ಬಿದ್ದುಬಿಟ್ಟಿದೆ ಎಲ್ಲನೂ. ನೋಡಿದ್ರಾ? ಗಿಡ ನೋಡಿದರೆ ಗೈಸ್, ಗಿಡ ಅಲ್ಲ ಸಾರಿ ಫ್ರೆಂಡ್ಸ್, ಜಂಬೆ ಹಣ್ಣಿನ ಮರ ಫುಲ್ ಪಿಂಕ್ ಪಿಂಕ್ ಆಗಿಬಿಟ್ಟಿದೆ ನೋಡಿ. ಹೂವಿದ್ದೇ ರಾಶಿ ನೋಡಿ, ಮೇಲ್ಗಡೆ ಎಲ್ಲ ಎಷ್ಟು ರಾಶಿ ಹೂವು ಅಂದರೆ ಕಾಯಿ ಮಾತ್ರ ಎಷ್ಟರ ಮಟ್ಟಿಗೆ ಬರ್ಬೋದು ಅಂತ ನಿರೀಕ್ಷೆ ಮಾಡಿ ಇವಾಗಲೇ. ನೋಡಿದ್ರಾ? ಫುಲ್ಲು ಹಣ್ಣಿನ ಮರ ಎಲ್ಲ ಫುಲ್ ಪಿಂಕ್ ಆಗಿಬಿಟ್ಟಿದೆ ನೋಡಿ, ಗ್ರೀನ್ ಆ್ಯಂಡ್ ಪಿಂಕ್. ಕೆಳಗಡೆ ಎಲ್ಲವ ಎಲ್ಲ ಹೂವೆಲ್ಲ ನೋಡಿ ಈ ಥರ ಎಲ್ಲ ಉದುರಿದೆ. ಮತ್ತು ಪಕ್ಷಿ ಬಂದಿದೆ, ಪಕ್ಷಿ ರಾಶಿ ಬಂದಿದೆ ಹೂ ತಿನ್ನೋದಕ್ಕೆ. ನೋಡಿ ಆ ಕಡೆ ಎಲ್ಲ ಇದೆ ಅಲ್ಲಿ. ಆದರೆ ವಿಡಿಯೋದಲ್ಲಿ ಅಷ್ಟು ಕಾಣಿಸೋದಿಲ್ಲ, ಅದು ಆ ಕಡೆ ಈ ಕಡೆ ಎಲ್ಲ ಹಾರ್ತಾ ಇರುತ್ತೆ ನೋಡಿ, ಹಂಗಾಗಿ. ಓಕೆ ಫ್ರೆಂಡ್ಸ್, ಇದು ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ ನೋಡಿ. ಇದರಲ್ಲಿ ಯಾವುದು ಯಾವುದು ಯಾವ್ಯಾವ ಗಿಡ ಅಂತಲೇ ಗೊತ್ತಾಯ್ತಿಲ್ಲ. ಒಂದು ಚಿಕ್ಕು ಗಿಡ ಮತ್ತು ಇನ್ನೊಂದು ರುದ್ರಾಕ್ಷಿ ಗಿಡ ತರಿಸಿದ್ದೆ. ಇದು ರುದ್ರಾಕ್ಷಿ ಗಿಡ ಅಂತ ಅನ್ನಿಸ್ತಿದೆ, ಮತ್ತು ಇದು ಚಿಕ್ಕು ಗಿಡ ಇರ್ಬೋದು ಅಂತ ಗೆಸ್ ಮಾಡಿದ್ದೀನಿ. ಆದರೆ ಇದು ನೋಡಿ ಎಲೆಗಳು ಎರಡು ಸೇಮ್ ಇದೆ. ನಿಮಗೇನಾದರೂ ಗೊತ್ತಿದ್ರೆ ನನಗೆ ಒಂಚೂರು ಸ್ವಲ್ಪ ತಿಳಿಸಿ ಆಯಿತಾ, ಇದು ಯಾವ್ಯಾವ್ದು ಇರ್ಬೋದು ಅಂತ. ಇದು ದೊಡ್ಡ ಗಿಡ ರುದ್ರಾಕ್ಷಿ ಅಂತ ಮಾಡಿದೆ, ಸಣ್ಣ ಗಿಡ ಚಿಕ್ಕು ಗಿಡ ಅಂತ ಮಾಡಿದೆ ನೋಡಿ. ಈಗ ಇದೆರಡು ದೊಡ್ಡಾಗಿದೆಯಲ್ಲ ಇದು ಕವರಲ್ಲಿ, ಹಂಗಾಗಿ ಈಗ ನೆಲದಲ್ಲಿ ನೆಡೋ ಕೆಲಸ ಮಾಡ್ತಾ ಇದ್ದೆ. ಇವತ್ತಿನ ಗಿಡಗಳನ್ನ ನಾನು ನೆಡೋದಕ್ಕೆ ಕಾಡಲ್ಲಿರುವಂಥ ಒಣಗಿದ ಎಲೆಗಳ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರ, ಹೀಗೆ ಮತ್ತು ಬಾಳೆ ಮರದ ಒಣಗಿದ ಎಲೆ ಇರುತ್ತೆ ನೋಡಿ, ಅದರ ಗೊಬ್ಬರವನ್ನು ಬಳಸಿ ನಾನು ಗಿಡಗಳನ್ನ ನೆಡ್ತಾ ಇದ್ದೀನಿ. ಇದು ಗಿಡಗಳಿಗೆ ಸ್ಟಾರ್ಟಿಂಗ್ ನಾವು ಈ ಥರ ಗೊಬ್ಬರಗಳನ್ನು ಹಾಕೋದ್ರಿಂದ ಒಳ್ಳೆ ರೀತಿಯಾದಂಥ ಬೆಳವಣಿಗೆ ಬರುತ್ತೆ. ಹಾಗೆ ಮತ್ತು ಬೇಗ ಎಳೆ ಚಿಗುರಿಗೆಲ್ಲ ಒಳ್ಳೆ ಗೊಬ್ಬರ ಆಗುತ್ತೆ. ಹಾಗಾಗಿ ನಾನು ಈ ಥರದ ಒಣಗಿರುವಂಥ ಎಲೆಗಳ ಗೊಬ್ಬರವನ್ನು ಕೊಟ್ಟಿದ್ದೀನಿ. ಮತ್ತು ಇದು ತುಂಬ ಬೇರುಗಳಿಗೆಲ್ಲ ಬಿಗಿ ಹಿಡಿಯೋದಿಲ್ಲ, ಹಾಗಾಗಿ ಈ ಥರ ಗಿಡಗಳು ತುಂಬ ಗಿಡಗಳಿಗೆ ಒಳ್ಳೆ ಆಗ್ತದೆ. ಮತ್ತು ಬೇರಿಗೂ ಸಹ ಗಾಳಿ ಓಡಾಡೋದಕ್ಕಾಗಿರ್ಬೋದು, ಬೆಳವಣಿಗೆಗೆ ಎಲ್ಲದಕ್ಕೂ ಪೋಷಕಾಂಶಗಳನ್ನು ಬೇಗ ಒದಗಿಸ್ತದೆ ಅಂತ ನಾನು ಈ ಥರದ ಗೊಬ್ಬರಗಳನ್ನು ನೆಟ್ಟಿ ಗಿಡಗಳನ್ನ ಬೆಳೆಸ್ತಾ ಇದ್ದೀನಿ ಇವತ್ತು. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಫ್ಲಿಪ್ಕಾರ್ಟಿಂದ ನಾನು 2 ಗಿಡ ಆರ್ಡ್ರ್ ಮಾಡಿದೆ ಆಯಿತಾ. ಇದು ಬಂದು ನೀಮ್ ಮತ್ತು ಇದು ಆಮ್ಲ ಆಯಿತಾ. ಇದು ಹೇರ್ ಕೇರ್ಗೆಲ್ಲ ಬೇಕಾಗ್ತದೆ ಅಂತ ಇದೆರಡು ಗಿಡ ಆರ್ಡ್ರ್ ಮಾಡಿದ್ದೆ. ನಮ್ಮಲ್ಲಿ ಇದ್ದಿತ್ತು ನೀಮ್ ಗಿಡ ಎಲ್ಲನೂ, ಅದು ತುಂಬ ದೊಡ್ಡ ಗಿಡನ ತೆಗೆಯೋದೆಲ್ಲ ಕಷ್ಟ ಆಗ್ತದೆ ಅಂತ ಹೇಳಿ ಮತ್ತೆ ಎರಡು ಸಣ್ಣ ಗಿಡ ತರಿಸಿದ್ದೆ ನೋಡಿ. ಇದನ್ನು ಬೇರೆ ಕವರಲ್ಲಿ ನೆಡಬೇಕು. ತುಂಬ ಚಿಕ್ಕ ಇದೆ ಅಲ್ವಾ, ಆದರೆ ಜೀವ ಇದೆ, ಅದೇ ನನ್ನ ಪುಣ್ಯ ಗಿಡಕ್ಕೆ. ಹಾಗೆ ಈಗ ಇದೊಂದು ಕವರಲ್ಲಿ ನೆಟ್ಟಿ ಗಿಡ ನೆಡುವಂಥ ಕೆಲಸ ಇವತ್ತು ಮುಗಿಸೋದು, ಇದೆರಡು ಗಿಡ ನೆಟ್ಟಾದ ನಂತರ.
ನಮ್ಮ ಹೊನ್ನಾವರದಲ್ಲೆಲ್ಲ ಗಾರ್ಡನ್ನಲ್ಲಿ ಗಿಡಗಳೆಲ್ಲ ಅಷ್ಟೊಂದು ಸಿಗೋದಿಲ್ಲ, ಅಂದರೆ ನರ್ಸರಿ ಅಂತ ಇರುತ್ತೆ ನೋಡಿ. ನರ್ಸರಿ ಇಂಪ್ರೂವ್ಮೆಂಟಲ್ಲಿ ನಮ್ಮ ಹೊನ್ನಾವರದಲ್ಲಿ ಅಷ್ಟೊಂದು ಇಲ್ಲ ಅಂದ್ಕೊತೀನಿ ನನಗೆ ತಿಳಿದಿರೋ ಹಾಗೆ. ನಿಮ್ಮಲ್ಲಿ ಮತ್ತು ಯಾರೋ ಹೊನ್ನಾವರದಲ್ಲಿ ನರ್ಸರಿ ಎಲ್ಲ ಚೆನ್ನಾಗಿರುವಂಥ ನರ್ಸರಿ ಇದೆ, ನನಗೆ ಒಂದು ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಹಾಗಾಗಿ ನಾವು ದಕ್ಷಿಣ ಕನ್ನಡ ಸೈಡು ಇಲ್ಲಾಂತಂದರೆ ಮಲೆನಾಡು ಸೈಡು ಹೀಗೆ ಎಲ್ಲರೂ ಹೋದವಾಗ ಗಿಡಗಳನ್ನ ತಂದ್ಕೊಳ್ಬೇಕು. ಹೋದವಾಗಲೇ ನಮಗೆ ತಂದ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ನಾನು ಫ್ಲಿಪ್ಕಾರ್ಟಿಂದನೇ ಗಿಡಗಳನ್ನ ತರಿಸೋದಾಗಿರ್ಬೋದು ಮತ್ತು ಬೀಜಗಳನ್ನೆಲ್ಲ ತರಿಸ್ಕೊಳ್ಳುವಂಥ ಕೆಲಸಗಳನ್ನು ಮಾಡ್ತೇವೆ. ಅದರಲ್ಲಿ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿ ಬರೋದಿಲ್ಲ, ವಿಧಿ ಇಲ್ಲದೇ ಅದರಲ್ಲೇ ತರಿಸ್ಕೊಳ್ಳೋಹಾಗೆ ಆಗಿಬಿಡುತ್ತೆ ನಮಗೆ. ಹಾಗಾಗಿ ಅದರಲ್ಲೇ ತರಿಸ್ಕೊಳ್ಳುವಂಗೆ ಆಗಿದೆ ನೋಡಿ. ಅಷ್ಟೇನು ಕ್ವಾಲಿಟಿ ಎಲ್ಲ ಚೆನ್ನಾಗಿಲ್ಲ ಗಿಡದ್ದು ಅಲ್ವಾ. ಗಿಡ ಮತ್ತು ತುಂಬ ಚಿಕ್ಕದಿದೆ, ಅದು ಬದುಕುತ್ತೋ ಇಲ್ವೋ ಅನ್ನೋ ಕನ್ಫರ್ಮ್ ಕೂಡ ಇಲ್ಲ. ವಿಧಿ ಇಲ್ಲದೇ ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳೇಬೇಕು ಅಲ್ಲ ಸಾರಿ ಗೈಸ್, ತಂದ್ಕೊಳ್ಳೇಬೇಕು. ಮತ್ತು ಇವತ್ತು ನಮ್ಮಲ್ಲಿ ನಾಟಿ ಕೋಳಿ ಸಾರನ್ನು ಮಾಡ್ತಾಯಿದ್ವಿ. ನಮ್ಮಲ್ಲಿ ಇರುವಂಥ ಒಂದು ಕೋಳಿಯನ್ನು ಸಾರನ್ನು ಮಾಡ್ತಾಯಿದ್ವಿ. ಕೆಲವೊಬ್ರು ಅಂದ್ಕೊಳ್ಳೋದು ಸಾಕೋದು ಸಾಕ್ತ್ರಿ ಮತ್ತು ಅದನ್ನು ಯಾಕೆ ಮುರ್ಕೊಂಡು ತಿನ್ನೋದು ಹೀಗೆಲ್ಲ ಅನ್ಬೋದು. ಗಾದೆ ಮಾತಿದೆ ನೋಡಿ ಗೈಸ್, ಕೊಂದು ಪಾಪ ತಿಂದು ಪರಿಹಾರ ಅಂಥೇಳಿ. ಇದರೆಲ್ಲ ಅರ್ಥ ಆಗಿರುತ್ತೆ ಅನ್ಕೊತೀನಿ. ನಾವು ಸಾಕಿರುವಂಥ ಕೋಳಿಯನ್ನು ಇನ್ನೊಬ್ಬರಿಗೆ ಕೊಟ್ಟು ಅವ್ರ ಹತ್ರನೇ ನಾವು ಜೀವ ತೆಗೆಸೋ ಬದಲು ಅದನ್ನು ನಾವೇ ತಿಂದು ನಾವೇ ಪರಿಹಾರ ಮಾಡ್ಕೊಳ್ಳೋದು ಒಳ್ಳೆ ಅಂತ ಅಂದ್ಕೊತ ಇದ್ದೀನಿ. ಇದರಿಂದ ನಿಮಗೆ ನಾನು ಎಷ್ಟು ಕ್ರೂರಿ ಅಂತ ಅನ್ಸ್ಬೋದಲ್ವಾ. ಮನುಷ್ಯರೇ ಹಾಗೆ ಅಲ್ವಾ, ಮಿಶ್ರಾಹಾರಿಗಳು, ಹಾಗಾಗಿ ಎಂತ ಹೇಳುವಂಗಿಲ್ಲ. ಇಷ್ಟೆಲ್ಲ ಅರ್ಥ ಆಗಿದೆ ನನಗೆ. ಮತ್ತೆ ಇದ್ರ ಬಗ್ಗೆ ಜಾಸ್ತಿ ಹೇಳೋದಕ್ಕೆ ಗೊತ್ತಾಗ್ತಿಲ್ಲ ಗೈಸ್. ಹಾಗಾಗಿ ನಾಟಿ ಕೋಳಿ ಸಾರನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಮಸಾಲ ಎಲ್ಲನೂ ಹಾಕಿ ಲಾಸ್ಟಲ್ಲಿ ಕುದಿಸುವಂಥ ಸಮಯದಲ್ಲಿ ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಕೊಡವಿ ಮೀನನ್ನು ತಂದಿದ್ದೀವಿ. ನಾವು ನಮ್ಮ ಹೊನ್ನಾವರದಲ್ಲೆಲ್ಲ ಈ ಮೀನಿಗೆ ಕೊಡವಿ ಮೀನು ಅಂತ ಕರಿತೀವಿ. ಕೆಲವೊಂದು ಕಡೆ ಕೊಡಾಯಿ ಮೀನು, ಹೀಗೆ ಕೆಲವೊಂದಿಷ್ಟು ಹೆಸರುಗಳಲ್ಲೆಲ್ಲ ಕರೀತಾರೆ. ಮತ್ತು ಈ ಮೀನಿನ ಸ್ಪೆಷಲ್ ಏನು ಅಂತಂದರೆ ಇದು ಪಥ್ಯದ ಮೀನು. ಹೀಗೆ ಆಪ್ರೇಷನ್ ಎಲ್ಲ ಮಾಡಿದವರು ಹಾಗೆ ಬಾಣಂತಿಯರಿಗೆಲ್ಲ ತುಂಬ ಒಳ್ಳೆ ಮೀನು ಇದು. ಹಾಗಾಗಿ ನಾವು ಹೊನ್ನಾವರದವರೆಲ್ಲ ಇದು ಪಥ್ಯದ ಮೀನು ಅಂತಲೂ ಕರೀತಾರೆ. ಯಾಕೆಂತಂದರೆ ಈ ಮೀನಿಗೆ ಯಾವುದೇ ರೀತಿಯಾದಂಥ ರುಚಿ ಕಡಿಮೆ ಆಯಿತಾ, ಇದು ಸಪ್ಪೆಯಾಗಿರ್ತದೆ ಮೀನು. ಹಾಗಾಗಿ ಇದಕ್ಕೆ ಜಾಸ್ತಿ ಖಾರ ಹುಳಿ ಈ ಥರದ ಯಾವುದು ಮಸಾಲೆಗಳನ್ನೆಲ್ಲ ಜಾಸ್ತಿ ತಗೊಳ್ಳೋದಿಲ್ಲ. ಹಾಗಾಗಿ ಈ ಮೀನಿಗೆ ನಾವು ಸಪ್ಪೆ ಮೀನು, ಪತ್ತೆ ಮೀನು ಹೀಗೆ ಅಂತ ಕರಿತೀವಿ. ಮತ್ತು ಈ ಮೀನಿನ ತಲೆ ಒಳಗಡೆಗೆ ಕಲ್ಲು ಇರ್ತದೆ, ಹಾಗಾಗಿ ಕಲ್ಲು ಕೊಡವಿ ಮೀನು ಹೀಗೆ ಸುಮಾರಷ್ಟು ಹೆಸರಲ್ಲೆಲ್ಲ ಕರೀತಾರೆ ಈ ಮೀನು. ಹಾಗೆ ಇದು 150 ರೂಪಾಯಿ ಮೀನು ಆಯಿತಾ ಗೈಸ್. ಮತ್ತು ಸೀಸನ್ನೆಲ್ಲ ಈ ಮೀನು ಎಷ್ಟು ಅಂದರೆ ತುಂಬ ರೇಟ್ ಆಗುತ್ತೆ, 100 ರೂಪಾಯಿಗೆ ಹೀಗೆ. ಮತ್ತು ಕೆಜಿ ಲೆಕ್ಕದಲ್ಲೆಲ್ಲ ಮಾರಾಟ ಮಾಡ್ತಾರೆ ನೋಡಿ. ಇದು 150 ರೂಪಾಯಿ ಮೀನು, 30 ಮೀನೇ ಇದೆ ನೋಡಿ. ಮತ್ತು ಫ್ರೆಶ್ ಆಗಿದೆ ನೋಡಿ ಮೀನು, ಅಷ್ಟು ಚೆನ್ನಾಗಿದೆ. ಸೀಸನಲ್ಲೆಲ್ಲ 150 ರೂಪಾಯಿಗೆಲ್ಲ ಇಷ್ಟು ಮೀನು ಸಿಗೋದಕ್ಕೆ ಸಾಧ್ಯನೇ ಇಲ್ಲ, ಈಗ ಯಾಕೋ ಸಿಕ್ಕಿದೆ ಬಿಟ್ಟರೆ. ತುಂಬ ಫ್ರೆಶ್ ಇರುವಂಥ ಮೀನೆಲ್ಲನೂ ತುಂಬ ರೇಟಿಗೆ ಹೋಗ್ತದೆ ಇದು. ಹಾಗೆ ಇವತ್ತು ನಮ್ಮಲ್ಲಿ ತಂದಿದ್ದೀವಿ. ಹಾಗೆ ಇವಾಗ ನಾನು ಇದನ್ನೆಲ್ಲ ಕೊಯ್ಬೇಕು, ಮತ್ತು ಇದರ ಫ್ರೈ ಮಾಡೋದಕ್ಕೆ ಸಾರು ಕೂಡ ಮಾಡಬಹುದು. ಮತ್ತು ಇದು ಸಾರು ಚೆನ್ನಾಗಿ ಬರ್ತದೆ, ಅದನ್ನು ನಾವು ಫ್ರೈ ಮಾಡುವ ಅಂತ ಈಗ ತಯಾರು ಮಾಡ್ತಾ ಇದ್ದೆ ನಾನು. ಈಗ ಕೊಯ್ದು ಎಲ್ಲ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದೀನಿ. ಮತ್ತು ನೋಡಿ ಬುಲ್ಲ, ರಾಕಿ, ಬೀರ ಎಲ್ಲರೂ ಕಾಯ್ತಿದ್ದಾರಲ್ಲ, ಅಲ್ಲ ರಾಕಿಯಣ್ಣ ಮೀನು ತಿನ್ನೋದಕ್ಕೆ ನೋಡಿ. ಕೊಡವೆ ಮೀನು ಫ್ರೈಗೆ ಬೇಕಾಗುವಂಥ ಮಸಾಲೆ ಏನಂತಂದರೆ ಕೊತ್ತಂಬರಿ ತಗೊಂಡಿದ್ದೀನಿ, ಆಮೇಲೆ ಇದು ವಾಟೆ ಹುಳಿ, ಮತ್ತು ಮುರುಗಲಹಣ್ಣಿನ ಸಿಪ್ಪೆ, ಖಾರದ ಪುಡಿ, ಒಂದು 10ರಿಂದ 12 ಮೆಣಸಿನಕಾಳು, ಆಮೇಲೆ ಹಳದಿ ಹಿಟ್ಟು, ಬೆಳ್ಳುಳ್ಳಿ ಮತ್ತು ಶುಂಠಿ. ಇದಿಷ್ಟೇ. ಇದಕ್ಕೆ ಜಾಸ್ತಿ ಅಂದರೆ ಖಡಕ್ಕಾಗಿರುವಂಥ ಖಾರ ಹುಳಿ ಆ ಥರದ್ದು ಏನೂ ಬೇಕಾಗಿಲ್ಲ. ಹಾಗಾಗಿ ಸ್ವಲ್ಪ ಹುಳಿ ಖಾರ ಹೀಗೆ ಮಸಾಲೆಗಳನ್ನು ಹಾಕ್ಕೊಂಡ್ರೆ ಸಾಕಾಗ್ತದೆ. ಅಂದರೆ ಸಪ್ಪೆ ಮೀನಲ್ಲ ಅದು, ಹಾಗಾಗಿ ಇದಿಷ್ಟು ಮಸಾಲಕ್ಕೆ ನಾನು ಸಾಮಗ್ರಿಯನ್ನು ತಗೊಂಡಿದ್ದೀನಿ. ಈಗ ಇದಿಷ್ಟು ನುಣ್ಣಗೆ ಗಟ್ಟಿಯಾಗಿ ಬೀಸ್ಕೊತ ಇದ್ದೆ.
ಮಸಾಲೆ ಎಲ್ಲನೂ ಬೀಸ್ಕೊಂಡಿದ್ದಾಯಿತು. ಮೀನಿಗೆ ನಾನು ಕೊಯ್ದ ತಕ್ಷಣವೇ ಉಪ್ಪಲ್ಲಿ ನೆನೆಸಿಟ್ಟಿದ್ದೆ. ಈ ಮೀನಿಗೆ ಉಪ್ಪಿನ ಅಂಶ ಇರೋದೇ ಇಲ್ಲ, ಹಾಗಾಗಿ ನಾವು ಉಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕಿ ನೆನೆಸಿಡಬೇಕು ಮಸಾಲೆ ಹಾಕೋದಕ್ಕಿಂತನೂ ಮೊದಲು. ಈಗ ಕೊಯ್ದ ತಕ್ಷಣ ನಾನು ಉಪ್ಪನ್ನು ಹಾಕಿಟ್ಟಿದ್ದೆ. ಈಗ ಮಸಾಲೆ ಹಾಕುವಂಥ ಸಮಯ ಆಯಿತು ನೋಡಿ, ಹಾಗಾಗಿ ಉಪ್ಪಿನ ನೀರಿನಿಂದ ತೆಗಿತಾ ಇದ್ದೀನಿ. ಉಪ್ಪನ್ನು ಈ ಥರ ಹಾಕೋದ್ರಿಂದ ಮೀನು ಚೆನ್ನಾಗಿ ಹೀರ್ಕಂತದೆ. ಮತ್ತು ಈ ಮೀನಿಗೆ ಎಂತ ಅಂತಂದರೆ ನಂಜಿನ ಅಂಶ ಇರೋದಿಲ್ಲ. ಕೆಲವೊಂದು ಮೀನು ಬಂಗುಡೆ ಆಗಿರ್ಬೋದು, ಈ ಥರದ ಮೀನುಗಳನ್ನು ತಿಂದಾಗ ಅಂದರೆ ನಂಜಿನ ಅಂಶ ಇರುತ್ತೆ. ಹಾಗೆ ಮತ್ತು ಗ್ಯಾಸ್ ಮತ್ತು ಕೊಬ್ಬಿನ ಅಂಶಗಳು ಈ ಮೀನಿನಲ್ಲಿ ಇರೋದೇ ಇಲ್ಲ. ಹಾಗಾಗಿ ನಾವು ಈ ಮೀನಿಗೆ ಪಥ್ಯದ ಮೀನು ಅಂತ ಕರೆಯೋದು. ಆಪ್ರೇಷನ್ ಆದವರಿಗೆಲ್ಲ ಈ ಮೀನನ್ನು ತಿನ್ನೋದ್ರಿಂದ ಯಾವುದೇ ರೀತಿಯಾದಂಥ ಕೆಟ್ಟ ಪರಿಣಾಮ ಆಗೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಬೀಸಿರುವಂಥ ಎಲ್ಲ ಮಸಾಲನ್ನು ಹಾಕಿ ಒಂದು ಅರ್ಧ ಗಂಟೆನಾದ್ರು ಇಡಬೇಕಾಗತ್ತೆ. ಈ ಮಸಾಲೆ ಎಲ್ಲನೂ ಮೀನು ಚೆನ್ನಾಗಿ ಹೀರ್ಕೊಳ್ಬೇಕು. ಹಾಗಾಗಿ ತಕ್ಷಣ ನಾವು ಮಸಾಲೆ ಹಾಕಿ ಮೀನನ್ನು ಫ್ರೈ ಮಾಡೋದ್ರಿಂದ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಅರ್ಧ ಗಂಟೆನಾದ್ರು ನಾವು ಮಸಾಲೆ ಮತ್ತು ಉಪ್ಪಿನಲ್ಲಿ ನೆನೆಸಿಡೋದ್ರಿಂದ ಮೀನು ಒಳ್ಳೆ ಮಸಾಲವನ್ನೆಲ್ಲ ಹೀರ್ಕೊಂಡು ರುಚಿಯಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಏನಾದ್ರು ಗೊತ್ತಿದ್ದರೆ ಈ ಮೀನಿನ ಬಗ್ಗೆ ನನಗೆ ತಿಳಿಸಿ.
ಇವಾಗ ನಾನು ಮತ್ತು ಅಮ್ಮ ಮೀನು ಫ್ರೈ ಮಾಡ್ತಾ ಇದ್ರು ಆಯಿತಾ. ಅಮ್ಮ, ನಿಮಗಿಷ್ಟನೇ ಕೊಡವಿ ಮೀನು?
ನಂಗೆ ಇಷ್ಟ ಇಲ್ಲ.
ಅಮ್ಮಗಿಷ್ಟ ಇಲ್ವಾ? ಮೀನು ಮಸಾಲೆ ಮಾಡೋದೆಲ್ಲ ಸರಿಯಾಗದೆಯಾ? ರವೆ ಮತ್ತು ಸ್ವಲ್ಪ ಅಕ್ಕಿ ಕಡಿಯನ್ನು ಹಾಕಿ ಮೀನು ಫ್ರೈ ಮಾಡ್ತಾ ಇದ್ದೀವಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಖುಷಿ ತಂದಲ್ಲಿ ತಪ್ಪದೇನೆ ಚಾನಲ್ಗೆ like, share, comment and subscribe ಮಾಡೋದನ್ನು ಮರಿಬೇಡಿ. ಹಾಗೆ ಪ್ರತಿದಿನ ಬರುವಂಥ ವ್ಲೋಗನ್ನು ನೋಡಿ ಅಂತ ಹೇಳ್ತಾ ಇನ್ನು ನಾಳೆ ವ್ಲೋಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.